ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Please subscribe my channel. ನೀವು ಸಬ್ಸ್ಕ್ರೈಬ್ ಮಾಡಿದರೆ ತಾನೇ ನಾನು ವಿಡಿಯೋ ಮಾಡೋಕ್ಕಾಗೋದು. ಓಕೆ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಸಂಜೆ ಟೈಮಲ್ಲಿ ಯಾಕೋ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಓಕೆ, ಏನಾದರೂ ಒಂದು ಮಾಡೋಣ ಅಂತೇಳ್ಬಿಟ್ಟು ಅದಕ್ಕೆ ಓಕೆ ಚರ್ಮುರಿ ಮಾಡೋಣ, ಅದೇ ರೀತಿ ಪಾಲಕ್ ಆಮ್ಲೆಟ್ ಮಾಡೋಣ. ನನ್ನ ಫೇವ್ರೇಟ್ ಅದು ಪಾಲಕ್ ಆಮ್ಲೆಟು. ಬೇಬಿ ಪಾಲಕ್ ಇದೆಯಲ್ಲ, ಒಂದು ಸ್ವಲ್ಪ ಪಾಲಕ್ ನೋಡಿ, ಇಲ್ಲಿ ನೋಡಿ ಪಾಲಕ್ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆನಿಯನ್ನು, ಚಿಲ್ಲಿ ಆಯಿತಾ. ಇಲ್ಲಿ ನೋಡಿ ಮೂರು ಮೊಟ್ಟೆ ಇದೆ. ಪಾಲಕ್ ಆಮ್ಲೆಟ್ ಮಾಡ್ತೀನಿ, ಒಳ್ಳೆ ಒಂದು ಮಸಾಲ ಟೀ ಆಯಿತಾ. ಈ ಒಂದು ಸಂಜೆ ಸ್ನ್ಯಾಕ್ಸ್ನ ಸೂಪರ್ ಡೂಪರಾಗಿ ಮಾಡಿ ತಿನ್ನೋಣ ಅಂತ. ಓಕೆ, ಸ್ಟಾರ್ಟ್ ಮಾಡೋಣ ಆಯಿತಾ. ಫಸ್ಟು ನಾವೇನು ಮಾಡಬೇಕಪ್ಪ ಅಂದರೆ ಆನಿಯನ್ನ ಸಣ್ಣಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ಸ್ನ್ಯಾಕ್ಸ್ ಅನ್ನೋದೇನಿದೆ ಅಲ್ವಾ, ಸ್ವಲ್ಪ ಕ್ರೇವಿಂಗ್, ಸ್ವಲ್ಪ ಅದೊಂಥರ ತಿನ್ನೋಕೆ ಅಭ್ಯಾಸ ಮಾಡ್ಕೊಂಡ್ರೆ ಕ್ರೇವಿಂಗ್ ಆಗಿರುತ್ತೆ, ತಿನ್ನೋಣ ತಿನ್ನೋಣ ಅಂತ. ಅಲ್ಲಿ ಸಿಟಿಲಾದರೆ ನಮ್ಗೆ ಏನಾದರೂ ತಂದು ತಿಂತೀವಿ ನಾವು, ಅಲ್ಲೇ ಬೇಕ್ರಿ ಇರುತ್ತೆ ಆಯಿತಾ, ಏನಾದರೂ ನಮಗೆ ಸ್ನ್ಯಾಕ್ಸು ಸಿಗುತ್ತೆ. ಇಲ್ಲಿ ಹಳ್ಳೀಲಿ ಸಡನ್ನಾಗಿ ನಮಗೇನಾದ್ರು ಸ್ನ್ಯಾಕ್ಸ್ ಬೇಕು ಅಂದರೆ ಸಿಕ್ಕಲ್ಲ, ಅದನ್ನು ನಾವಿಲ್ಲಿ ಮಾಡಿ ತಿನ್ನಬೇಕು. ಇದಾದಮೇಲೆ ನಾನು ಇದರೊಳಗಡೆ ಹಾಕ್ತೀನಿ ನೋಡಿ, ಆನಿಯನ್ನು ಇದರೊಳಗಡೆ ಹಾಕ್ಕೊಂಡೆ. ಈಗ ಇದಕ್ಕೆ ನಾನು ಒಂದು ತ್ರೀ ಚಿಲ್ಲಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಬೇಕಂದರೆ ಜಾಸ್ತಿ ಹಾಕೊಳ್ಳಿ, ನನಗೆ ಖಾರ ಬೇಡ, ಅದಕ್ಕೆ ನಾನು ಕಮ್ಮಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇದೆರಡನ್ನು ನಾನು ಒಟ್ಟಿಗೆ ಕಟ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗೂ ಇರುತ್ತೆ ನೋಡಿ. ಇದನ್ನು ನಾನೀಗ ಈ ಥರ ಕಟ್ ಮಾಡ್ಕೊತೀನಿ. ಈ ಥರ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ನೋಡಿ, ಈ ಥರ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಆಯಿತು.
ಈಗ ನಾನೇನು ಮಾಡ್ತೀನಿ ಅಂದರೆ ಇದಕ್ಕೆ ಒಂದು ಮೊಟ್ಟೆ, ಮೂರು ಮೊಟ್ಟೆನ ನಾನು ಇದಕ್ಕೆ ನೋಡಿ ಮೂರು ಮೊಟ್ಟೆನ ಹಾಕ್ತೀನಿ. ಇವಾಗ ಮೂರು ಮೊಟ್ಟೆ ಹಾಕಾಯಿತು. ಈಗ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಸಾಲ್ಟು, ರುಚಿಗೆ ತಕ್ಕಷ್ಟು ಸಾಲ್ಟು, ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ನೋಡಿ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಈಗ ನೀಟಾಗಿ ನೋಡಿ, ನಾನೀಗ ನೀಟಾಗಿ ಬೀಟ್ ಮಾಡ್ತೀನಿ. ಚೆನ್ನಾಗಿ ನೊರೆ ಬರಬೇಕು ನೋಡಿ, ಈ ಥರ ನೊರೆ ಬರಬೇಕು. ಈಗ ಇದು ಬೀಟ್ ಮಾಡಿದ್ದಾಯಿತು. ನಾನೀಗ ಸ್ಟವ್ ಆನ್ ಮಾಡ್ತೀನಿ. ಅಲ್ಲಿ ಸಿಲಿಂಡ್ರ್ ಆನ್ ಇದೆಯಾ? ಸ್ಟವ್ ಆನ್ ಮಾಡ್ತೀನಿ. ಸ್ಟವ್ ಆನ್ ಮಾಡಿದೆ. ಈಗ ಕಾಯಿಲಿ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ನೆಕ್ಸ್ಟು ಏನು ಗೊತ್ತಾ, ಶರ್ಮೂರಿಗೆ ರೆಡಿ ಮಾಡ್ಕೊಳ್ಳೋಣ. ಅದೇ ರೀತಿ ಆನಿಯನ್ನು ನೋಡಿ, ಇವಾಗ ಪ್ಯಾನ್ ಕಾದಿದೆ. ನಾನು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ನೋಡಿ, ಇದನ್ನು ನೀಟಾಗಿ ಈ ಥರ ಮಾಡಿಕೊಂಡು ನೋಡಿ, ಈಗ ನಾನು ಇದನ್ನು ಹಾಕ್ತೀನಿ. ಪೂರ್ತಿ ಅಷ್ಟು ಪೂರ್ತಿ ಒಟ್ಟಿಗೆ ಹಾಕ್ತೀನಿ ನಾನು, ಯಾಕೆಂದರೆ ಅದು ಚೆನ್ನಾಗಿ ಒಳ್ಳೆ ಬರುತ್ತೆ. ನೋಡಿ, ಓಕೆ, ಈಗ ಇದು ಕುಕ್ಕಾಗಲಿ, ನಿಧಾನ ಕುಕ್ಕಾಗಲಿ. ನಾವೀಗ ಚರ್ಮೂರಿಗೆ ಏನು ಮಾಡ್ಕೋಬೇಕು ಅಂತಂದರೆ, ನೋಡಿ ಸ್ವಲ್ಪ ಚಿಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ ಸ್ವಲ್ಪ. ಈಗ ಅದಕ್ಕೊಂದು ಆನಿಯನ್ ಹೆಚ್ಚಿಸ್ತೀನಿ. ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ನೋಡಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡೆ. ಈಗ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ನಿಂಬೆಹಣ್ಣು ನಿಂಬೆಹಣ್ಣನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಕುಕ್ಕಾಗಿದೆ. ನಾನು ಇದನ್ನು ತೆಗಿತೀನಿ. ನೋಡಿ ಎಷ್ಟು ನೀಟಾಗಿ ಕುಕ್ಕಾಗಿದೆ ಅಂತ. ನೋಡಿ, ಈಗ ಮಾಡಿ ಏನು ತೋರಿಸಿ. ಹಾಂ ನೋಡಿ, ಇವಾಗ ಆಗಿದೆ. ಇವಾಗ ನಿಧಾನಕ್ಕೆ ನೋಡಿ ಈ ಥರ ಉಲ್ಟಾ ಮಾಡಿ ನೋಡಿ ಯಾವ ಥರ ಬಂದಿದೆ ನೋಡಿ, ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಈಗ ಇದು ಕುಕ್ ಆಗಲಿ, ಸೂಪರಾಗಿರುತ್ತೆ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನೋಡಿ ಸ್ನೇಹಿತರೆ, ಹೆಂಗೆ ಬಂದಿದೆ ನೋಡಿ, ಇಂಥ ಸಖತ್ತಾಗಿ ಬಂದಿದೆ ಅಂದರೆ ಸಖತ್ತಾಗಿ ಬಂದಿದೆ, ಸೂಪರಾಗಿರುತ್ತೆ. ನನಗಂತೂ ಈ ಆಮ್ಲೆಟು ತುಂಬ ಇಷ್ಟ, ಸೂಪರಾಗಿರುತ್ತೆ. ಮಾಡ್ತಾ ಇದನ್ನು ತಿಂತಾ ಅದೇ ರೀತಿ ಚರ್ಮುರಿ ಸೂಪರ್ ಕಾಂಬಿನೇಷನ್ನು. ಆಲ್ಮೋಸ್ಟ್ ಇದು ಕುಕ್ ಆಯಿತು. ಆಗಿದೆ. ಈಗ ನಾವು ಸರ್ವಿಂಗ್ ಪ್ಲೇಟಿಗೆ ಹಾಕೋಣ.
ನೀವು ನೋಡ್ಬೋದು ಹೆಂಗೆ ಬಂದಿದೆ ಅಂತ. ನೋಡಿ ಯಾವ ಥರ ಬಂದಿದೆ ನೋಡಿ. ಹ್ಞೂ ಸೂಪರಾಗಿ ಬಂದಿದೆ. ಈಗ ನೆಕ್ಸ್ಟು ನಾವು ನೆಕ್ಸ್ಟು ಟೀ ಮಾಡೋಣ. ಈಗ ಇದಿಲ್ಲಿರಲಿ, ನಾವೀಗ ನೆಕ್ಸ್ಟು ಟೀಗೆ ಇಡೋಣ. ಇಲ್ಲ, ಹಾಗೆ ತಿಂದರೆ ಚೆನ್ನಾಗಿರೋದಲ್ವ, ಒಂದು ಟೀ ಬೇಕಲ್ವ, ಹಾಗಾಗಿ ಒಂದು ಮಸಾಲ ಟೀ ಮಾಡೋಣ. ಮಸಾಲ ಟೀಗೆ ಹಾಲಿದೆ ಇಲ್ಲಿ, ಹಾಲು ಹಾಕಿದೆ. ಈಗ ನಾವು ಇದ್ರ ಜೊತೆಗೆ ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡೋಣ. ನೀರು ಕೂಡ ಹಾಕಿದೆ. ಈಗ ಅದು ಬಾಯ್ಲ್ ಆಗಲಿ ಬಾಯ್ಲ್ ಆಗಲಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ನಾವೀಗ ಇದಕ್ಕೆ ಶುಗರ್ ಹಾಕೋಣ. ತುಂಬ ಸ್ವೀಟ್ ನಾವು ಕುಡಿಯಲ್ಲ, ಹಾಗಾಗಿ ಒಂದು ಫೈವ್ ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ನಾನು ಟೀ ಪೌಡ್ರ್ ಹಾಕ್ತೀನಿ. ನೋಡಿ, ಇದೊಂದು ಸ್ಪೆಷಲ್ ಟೀ ಪುಡಿ, ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಇದು. ಒಂದು ಎರಡು ಎರಡೂವರೆ ಅಷ್ಟು ನಾನು ಹಾಕ್ತಾಯಿದ್ದೀನಿ. ಇವಾಗ ಉಕ್ಕಕ್ಕೆ ಸ್ಟಾರ್ಟ್ ಆಯಿತು. ಈಗ ನಾನು ಇಲ್ಲಿ ನೋಡಿ ಜಜ್ಜಿಟ್ಟಿರುವಂಥ ಶುಂಠಿ ಹಾಕ್ತಾಯಿದ್ದೀನಿ. ಅದೇ ರೀತಿ ಇಲ್ಲಿ ನೋಡಿ, ಇದು ಏಲಕ್ಕಿ ಒಂದು ನಾಲ್ಕು ನಾನು ಏಲಕ್ಕಿ ಹಾಕ್ತಾಯಿದ್ದೀನಿ. ನೋಡಿ, ನಾಲ್ಕು ಬೀಜ ಏಲಕ್ಕಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ತುಂಬ ಏಲಕ್ಕಿನೇ ಹಾಕ್ಬಾರ್ದು ಟೀಗೆ, ಯಾಕೆಂದರೆ ಬ್ಲಡ್ಡನ್ನು ಅದು ಡ್ರೈ ಮಾಡುತ್ತೆ, ಕಮ್ಮಿ ಮಾಡುತ್ತೆ ಬ್ಲಡ್ಡನ್ನು. ಅದಕ್ಕೆ ನೋಡಿ ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು ಟೀ. ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಕುದೀತಾ ಇದೆ, ಕುದೀಲಿ. ವಾವ್, ಆ ಟೀ ಸ್ಮೆಲ್ ಇದೆಯಲ್ಲ, I love it. ಯಾಕೆಂದರೆ ನನಗೆ ಯಾರಾದರೂ ಟೀ ಲವರ್ಸ್ ಇದ್ದರೆ, ಟೀ ಟೋಟಲ್ಸ್ ಇದ್ದರೆ, ಅಂದರೆ ಅಡಿಕ್ಟ್ ಆಗಿರ್ತಾರಲ್ವ ಟೀಗೆ, ಅವ್ರಿಗೆ ಆ ಟೀ ಸ್ಮೆಲ್ಲಲ್ಲೇ ಹೊಟ್ಟೆ ತುಂಬೋಗ್ಬಿಡುತ್ತೆ. ನನಗಂತೂ ಟೀ ತುಂಬ ಇಷ್ಟ. ನೋಡಿ ಚೆನ್ನಾಗಿ ಕುದೀತಾ ಇದೆ, ರೆಡಿ ಆಯಿತು ಟೀ. ಈಗ ನಾನು ಇದಕ್ಕೆ ಫಿಲ್ಟ್ರ್ ಮಾಡ್ತೀನಿ ಗ್ಲಾಸಿಗೆ. ವಾವ್, ಟೀ ಕಲರ್ ನೋಡಿದ್ರೇ ಕುಡಿಯೋಣ ಅನಿಸುತ್ತೆ.
ಸೂಪರಾಗಿದೆ ಟೀ. ಈಗ ನಾವು ನೆಕ್ಸ್ಟ್ ಏನಪ್ಪ ನಮ್ಮದು ಅಂದರೆ, ನೆಕ್ಸ್ಟು ನಾವೀಗ ಚರ್ಮುರಿ ಮಾಡಬೇಕಲ್ವಾ? ಚರ್ಮುರಿ ಮಾಡಬೇಕು ಅಂದರೆ ನಮಗೇನು ಬೇಕು ಹೇಳಿ? ಆಯಿಲ್ ಬೇಕಲ್ವ? ಆಯಿಲ್, ಬಿಸಿ ಆಯಿಲ್ ಬೇಕು. ಯಾಕೆಂದರೆ ಚರ್ಮುರಿಗೆ ಯಾವಾಗಲೂ ಸ್ವಲ್ಪ ಬಿಸಿ ಆಯಿಲ್ ಹಾಕಬೇಕು. ಹಾಗಾಗಿ ನಾನು ಇದರಲ್ಲಿ ಒಂದು ಟೂ ಸ್ಪೂನ್ ಆಯಿಲ್ನ ಬಿಸಿ ಮಾಡ್ಕೊತೀನಿ. ಆಯಿಲ್ ಬಿಸಿ ಆಗಲಿ. ಆಯಿಲ್ ಬಿಸಿ ಆದ ಆಗೋ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ಈಗ ಟೀ, ಓಕೆ, ಟೀನ ಒಂದ್ಸರಿ ಟೇಸ್ಟ್ ಮಾಡಿಬಿಡ್ತೀನಿ. ಹ್ಞೂ ನೆಕ್ಸ್ಟ್ ಲೆವೆಲಲ್ಲಿದೆ. Two glass tea ready. ಈಗ ನಾವೇನಪ್ಪ ಅಂದರೆ, ಇವಾಗ ಪಾತ್ರೆ ತಗೊಂಡಿದ್ದೀರಲ್ವ, ಈ ಪಾತ್ರೆಗೆ ನಾನು ಫಸ್ಟು ಸ್ವಲ್ಪ ಪುರಿ ಹಾಕ್ಕೊಂತೀನಿ. ಇಲ್ಲಿ ನೋಡಿ, ಸ್ವಲ್ಪ ಪುರಿ ಹಾಕ್ಕೊಂತೀನಿ. ಪುರಿ ಹಾಕ್ಕೊಂಡ ನಂತರ ನಾನು ಈ ಪುರಿ ಇಲ್ಲಿರಲಿ, ಈ ಪುರಿಗೆ ನೋಡಿ ಸ್ವಲ್ಪ ಆನಿಯನ್ ಹಾಕ್ಕೊಂತೀನಿ. ನೋಡಿ, ಸ್ವಲ್ಪ ಆನಿಯನ್ ಹಾಕ್ಕೊಂತೀನಿ. ಆಮೇಲೆ ಸ್ವಲ್ಪ ಚಿಲ್ಲಿ ಹಾಕ್ಕೊಂತೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೀನಿ. ಅದಾದ ನಂತರ ಸ್ವಲ್ಪ ಒಂದು ಹಾಫು ಲೆಮನ್ ಹಾಕ್ಕೊಂತೀನಿ. ಒಂದು ಹಾಫು ಲೆಮನ್ ಹಾಕ್ಕೊಂತೀನಿ. ಈ ಲೆಮನ್ ಹಾಕೊಂಡ ನಂತರ ಕೈ ತೊಳ್ಕೊತೀನಿ ಫಸ್ಟು. ಈಗ ನಾವೇನಪ್ಪ ಇದಕ್ಕೆ ಮಾಡಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಹಾಕಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಅದಾದ ನಂತರ ಸ್ವಲ್ಪ ಚಿಲ್ಲಿ ಪೌಡ್ರು, ನೋಡಿ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಈಗ ನೀಟಾಗಿ ನೋಡಿ, ಈಗ ಎಣ್ಣೆ ಕಾದಿದೆ. ಈ ಬಿಸಿ ಎಣ್ಣೆನ ನೋಡಿ, ಒಂದು ನಮಗೆ ಎಷ್ಟು ಬೇಕಷ್ಟು ಈ ಬಿಸಿ ಎಣ್ಣೆನ ನಾನು ಇದಕ್ಕೆ ನೋಡಿ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಆ ಖಾರ ಪುಡಿ ಮೇಲೆ ಈ ಬಿಸಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೌಂಡ್ ಕೇಳಿಸ್ತಾ ಇದೆಯಾ? ಈ ಥರ ಕೇಳಿಸ್ಬೇಕು, ಆಯಿತಾ? ಈಗ ಸ್ಟವ್ ಆಫ್ ಮಾಡ್ತೀನಿ. ಈಗ ನಾನು ಸ್ಪೂನಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ತೀನಿ. ಪುರಿ ಈ ಥರ ಸೌಂಡ್ ಬರಬೇಕು. ಈ ಥರ ಸೌಂಡ್ ಬಂದ್ರೇ ನೋಡಿ, ನಿಮಗೆ ಲೆಮನ್ ಬೇಕು ಜಾಸ್ತಿ ಬೇಕಾದರೆ ಹಾಕ್ಕೋಬೋದು. ನನಗೆ ಸ್ವಲ್ಪ ಲೆಮನ್ ಬೇಕು, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ಈ ಥರ ಮಿಕ್ಸ್ ಮಾಡ್ತೀನಿ ನೋಡಿ, ರೆಡಿ ಆಯಿತು. ಈಗ ನೋಡಿ ಮಿಕ್ಸ್ ಆಯಿತು. ನಾನೀಗ ಇದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಹಾಂ, ಆಯಿತು. ಈಗ ಬೌಲಿಗೆ ನಾವು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ನೋಡಿ ಈಗ ಇನ್ನೊಂದು ಬೌಲಿಗೆ ನೋಡಿ. ಈಗ ನಾವು ತಿನ್ನೋಣ, ಆಯಿತಾ? ಇದನ್ನು ಫಸ್ಟು ಪಕ್ಕಕ್ಕೆ ಎತ್ತಿಡೋಣ. ಇರಿ, ಇದನ್ನು ನಾವು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ ಒಂದು ನಿಮಿಷ. ಇದು ಎಲ್ಲಿಡೋದಂತ, ಹಾಂ, ಇಲ್ಲಿ ಇಡೋಣ ಬೇಕಾದರೆ. ನೋಡಿ, ನಾನು ನಿಮಗೀಗ ನೋಡಿ ಚರ್ಮೂರಿ ಟೂ ಕಪ್ ಟೀ, ನೋಡಿ ಚರ್ಮೂರಿ ಟೂ ಕಪ್ ಟೀ, ಅದಲ್ಲದೆ ನನ್ನ ಇಷ್ಟವಾಗಿರುವಂಥ ಆಮ್ಲೆಟ್. ಓಕೆ, ಈಗ ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋಣವಾ? ಓಕೆ, ನನ್ನ ಫೇವ್ರೇಟ್ ಇದು, ತುಂಬ ಸಖತ್ತಾಗಿರುತ್ತೆ, ನೆಕ್ಸ್ಟ್ ಲೆವೆಲಲ್ಲಿದೆ. ಹ್ಞೂ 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 ಸ್ನೇಹಿತರೆ, ಸೀರಿಯಸ್ಲಿ ನೆಕ್ಸ್ಟ್ ಲೆವೆಲ್ ಇದು. ಹ್ಞೂ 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 ಹಾಗೆ ತಿಂತಾಯಿದ್ರೆ ಬಾಯಲ್ಲಿ ಕರ್ಗೋಗುತ್ತೆ. ಹ್ಞೂ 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 ಈಗ ನಮ್ಮ ಚರ್ಮುರಿ ಇದನ್ನು ಕೂಡ ಟೇಸ್ಟ್ ಮಾಡಿಬಿಡೋಣ. ಹ್ಞೂ ಸೌಂಡ್ ನೋಡಿ ಹೆಂಗಿದೆ ಚರ್ಮುರಿದು. ಹ್ಞೂ ಹಿಂಗೆ ಹಿಂಗಿರಬೇಕು, ಚರ್ಕು ಚರ್ಚರ್ ಚರ್ಚರ್ ಅನ್ಬೇಕು, ಮೆತ್ತಗಾಗಬಾರ್ದು ಪುರಿ, ಹಿಂಗಿದ್ರೆ ಚಂದ ನನಗೆ. ಹ್ಞೂ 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 ಸೂಪರ್ ಕಾಂಬಿನೇಷನ್ನು. ಈಗ ನಾನು ಇಷ್ಟವಾಗಿರುವಂತಹ ಮಸಾಲ ಟೀ.
Next level tea, next level snacks. ಅಂದರೆ ಹೊರಗಡೆ ಹೋಗಿ ಜಂಕ್ ಫುಡ್ನ ತಿನ್ನೋದಕ್ಕಿಂತ ಮನೆಯಲ್ಲೇ ನಮಗೆ ಬೇಕಾಗಿರೋ ರೀತಿ ತುಂಬ ಹೆಲ್ತಿಯಾಗಿ ನಾವು ಆಯಿತಾ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ಬೋದು. ನಾನು ಪ್ರತಿದಿನ ನಾನು ಏನಾದರೂ ಒಂದು ಸ್ನ್ಯಾಕ್ಸ್ನ ಈ ರೀತಿ ಮಾಡ್ಕೊಂಡು ತಿಂತೀನಿ, ನನಗೆ ತುಂಬ ಇಷ್ಟ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.